ನಮ್ಮನೆಗೆ ಹೊಸ ಹುಂಜಣ್ಣ ಬಂದಿದ್ದಾನೆ ನೋಡಿ, ಇವನೇ ಹೊಸ ಹುಂಜಣ್ಣ. ತುಂಬ ದೊಡ್ಡ ದೊಡ್ಡ ಕಾಯಿ ನೋಡಿ, ಭಯಂಕರ ದೊಡ್ಡ ಉಂಟಲ್ವ ಕಾಯಿ. ನೋಡಿ, ಹೊಳೆ ಮಧ್ಯೆ ಬಂದಿದ್ದೇನೆ ನಾನು. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ಶುರು ಮಾಡೋಣ, let's go. Friends, ಇವತ್ತಿನ ಬೆಳಗಿನ ತಿಂಡಿ ನಮ್ಮ ಮನೇಲಿ ಸೌತೆಕಾಯಿ ಇಡ್ಲಿ. ಮೊನ್ನೆ ಹೊನ್ನಾವರ ಹೋಗಿ ತಂದಿದ್ವಿ ನೋಡಿ, ಗುಣವಂತ ಕಾಸರಗೋಡು ಸೈಡು ಬೆಳೆಯುವಂಥ ಸೌತೆಕಾಯಿನ ತೋರಿಸಿದ್ವಿ ನೋಡಿ, ಅದರಿಂದನೇ ಇವತ್ತು ಇಡ್ಲಿಯನ್ನು ಮಾಡಿದ್ವಿ. ತುಂಬ ರುಚಿಯಾಗ್ತದೆ. ನಮ್ಮನೇಲಿ ಮಾಡ್ದೇ ತುಂಬ ದಿನ ಆಗಿತ್ತು ಈ ಥರ ಇಡ್ಲಿಯನ್ನು, ಹಾಗಾಗಿ ಇವತ್ತು ಮಾಡಿದ್ವಿ. ತುಂಬ ಥರ ಎಲ್ಲ ಮಾಡ್ಬೋದು ಇಡ್ಲಿಯನ್ನು. ಅಮ್ಮ ಅರ್ಜೆಂಟಲ್ಲಿ ಬೆಳಿಗ್ಗೆ ತುಂಬ ಎಲ್ಲ ಕೆಲಸ ಇರ್ತದೆ ನೋಡಿ, ಹಾಗಾಗಿ ಈ ಥರ ಎಲ್ಲ ಮಾಡಿದರು. ಹಾಗೆ ಹೊಟ್ಟೆ ತುಂಬೆಲ್ಲ ತಿಂಡಿ ತಿಂದಿದ್ದಾಯಿತು, ಇನ್ನು ಕೆಲಸಗಳೆಲ್ಲ ಶುರು ಮಾಡಿದ್ದು. ಹಾಗೆ ನಾನು ಬ್ಲಾಗ್ ಶುರು ಮಾಡಿದ್ದೀನಿ. ದಾದಾ ಹೊನ್ನಾವರ ಹೋಗಿದ್ದಾರೆ. ಮತ್ತು ದಾದನ ಹತ್ರ ಇವತ್ತು ಬರುವಾಗ ನಾನು ಸಿಮೆಂಟನ್ನು ತರೋದಕ್ಕೆ ಹೇಳಿದ್ದೆ. ನನಗೆ ಹೊನ್ನಾವರದಲ್ಲಿ ಸಿಮೆಂಟ್ ಅಂಗಡಿಗೆ ಹೋಗಿ ಅಲ್ಲಿ ಸಿಮೆಂಟ್ ಕೊಡಿ ಅಂತ ತರೋದಕ್ಕೆಲ್ಲ ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಹಾಗಾಗಿ ದಾದನಾಗಲಿ ಅಣ್ಣನ ಹತ್ರ ಆಗಲಿ ಮತ್ತು ಇನ್ಯಾರು ರಾಘಣ್ಣ ಇವ್ರು ಯಾರು ಹೊನ್ನಾವರಲ್ಲಿ ಹೋಗೋದಿದ್ದರೆ ಅವ್ರ ಹತ್ರ ತರಿಸ್ತಿದ್ದೆ ನಾನು. ಇವತ್ತು ದಾದ ಹೋಗಿದ್ದಾರೆ, ಹಾಗಾಗಿ ನಾನು ಒಂದಿಷ್ಟು ಫಾಟನ್ನೆಲ್ಲ ಮಾಡೋದಕ್ಕೆ ಬಟ್ಟೆಗಳನ್ನಾಗಿರ್ಬೋದು ಹೀಗೆಲ್ಲ ರೆಡಿ ಮಾಡಿಡಬೇಕು. ದಾದ ಸಿಮೆಂಟ್ ತಂದ ತಕ್ಷಣವೇ ನಾನು ಫಾಟನ್ನು ಮಾಡಿಟ್ಕೋಬೇಕು. ಇನ್ನು ತರಕಾರಿ ಗಿಡಗಳನ್ನೆಲ್ಲ ನಾನು ಜಾಸ್ತಿಗೆ ಫಾಟಲ್ಲಿ ಮನೆ ಹತ್ರನೇ ಬೆಳೆಸುವಂತ ಇದ್ದೀನಿ, ಯಾಕೆಂದರೆ ಅಲ್ಲಿ ಮೇಲ್ಗಡೆಲ್ಲ ಬೆಳೆಸಿದ್ರೆ ಕಾಡು ಪ್ರಾಣಿ ಎಲ್ಲ ಬಂದು ತಿನ್ಕೊಂಡು ಹೋಗ್ಬಿಡ್ತದೆ. ಹಾಗಾಗಿ ಮತ್ತು ಹೂವಿನ ಗಿಡಕ್ಕೂ ಕೂಡ ಬೇಕು ನೋಡಿ, ಹಾಗಾಗಿ ಮೊದಲೇ ಫಾಟನ್ನೆಲ್ಲ ಕ್ರಿಯೇಟ್ ಮಾಡಿ ಇಟ್ಕೊಂಡ್ರೆ ಆಮೇಲೆ ಗಿಡಗಳೆಲ್ಲ ಸಿಕ್ಕಿದ ತಕ್ಷಣ ನಾವು ಅದರಲ್ಲಿ ನೆಡೋದಕ್ಕಾಗ್ತದೆ. ಇನ್ನು ಗಿಡಗಳು ಸಿಕ್ಕಿದ ಮೇಲೇ ಮತ್ತೆ ಪಾಟನ್ನು ರೆಡಿ ಮಾಡಿಕೊಂಡು ನೆಡುವಷ್ಟರಲ್ಲಿ ಗಿಡ ಸತ್ತೋಗಿರ್ತದೆ ಫ್ರೆಂಡ್ಸ್. ಹಾಗೆ ಮತ್ತು ಇವತ್ತಂತೂ ನನಗೆ ತುಂಬ ತಯಾರಿಗಳು ಮಾಡ್ಕೊಳ್ಳೋದುಂಟು. ಹಾಗೆ ಮತ್ತು ಇದೊಂದು ಪ್ಲ್ಯಾಂಟ್ ನೋಡಿ, ಈ ಥರ ಹೂವಾಗ್ತದೆ, ಇದು ಟೋಪಿ ಹೂ ಥರ. ನಾನು ಇದಕ್ಕೆ ಟೋಪಿ ಹೂ ಅಂತ ಹೇಳ್ತೀನಿ ಆಯಿತಾ. ಮತ್ತು ಇದರ ಎಲೆಗಳೆಲ್ಲನೂ ಅಷ್ಟೇ ತುಂಬ ಚೆಂದ ಉಂಟು. ನಾವು ಬೇರೆ ಬೇರೆ ರೀತಿಯೆಲ್ಲ ಬೆಳೆಸ್ಬೋದು ಇದನ್ನು. ಒಂಥರ ಜೇಡ್ ಪ್ಲ್ಯಾಂಟ್ ಥರನೇ ನೋಡಿ ಈ ಥರ. ನಾನು ಅದಕ್ಕೆ ಈ ಥರ ಜಡೆ ಥರ ಮಾಡಿದ್ದೀನಿ ನೋಡಿ. ಬೇರೆ ಬೇರೆ ರೀತಿಯೆಲ್ಲ ಮಾಡ್ಬೋದು. ನನಗೆ ಅಂದರೆ ಇದು ಒಂದೇ ಪ್ಲ್ಯಾಂಟ್ ಇತ್ತಲ್ಲ, ಈ ಥರ ಬೆಳೆದಿರೋದನ್ನು ನಾನು ಈ ಥರ ಮಾಡಿ ಇಟ್ಟಿದ್ದೀನಿ. ಇನ್ನು ಇದ್ರದ್ದು ಮೇಲ್ಗಡೆ ಎಲ್ಲ ಕಟ್ ಮಾಡಿ ಶೇಪ್ ಮಾಡಿ ಆಮೇಲೆ ಸಿಕ್ಕಿದ ಏನು ಇರ್ತದೆ ನೋಡಿ, ಅದನ್ನೆಲ್ಲ ಬೇರೆ ಬೇರೆ ಪಾಟಲ್ಲಿ ನೆಟ್ಟು ನಾನು ಡಿಸೈನೆಲ್ಲ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇನ್ನು ಮಾತ್ರ ಶುರುವಾಗಿದ್ದು ಗಾರ್ಡನಿಂದು. ಹಾಗೆ ಮೊದಲಿಂದನೂ ನಾನು ಅದೇ ಗಾರ್ಡನ್ನ ಮೇಂಟೈನ್ ಮಾಡ್ಕೊಂಡು ಬಂದಿದ್ದರೆ ನನ್ನ ಹತ್ರ ಇವತ್ತಿಗೆ ಒಂದು 150ರ ಮೇಲೆ ಒಂದು 200 ಹತ್ತತ್ರ ಪಾಟ್ಗಳಿರ್ತಿತ್ತು. ತುಂಬ ಬೇಜಾರಾಗ್ತದೆ ನನಗೆ ಆವತ್ತಿನ ಗಾರ್ಡನ್ನೆಲ್ಲ ನೆನಪು ಮಾಡಿಕೊಂಡ್ರೆ. ಮತ್ತು ಇವಾಗ ಪ್ಲ್ಯಾಂಟ್ಸನ್ನು ಕಲೆಕ್ಟ್ ಮಾಡೋದೇ ದೊಡ್ಡ ವಿಚಾರ ಆಗಿದೆ. ಪಾಟ್ಸನ್ನಾಗಲಿ ಈ ಥರ ಎಲ್ಲ ಮಾಡೋದಕ್ಕಿಂತನೂ ಪ್ಲ್ಯಾಂಟ್ಸ್ನ ಕಲೆಕ್ಟ್ ಮಾಡೋದೇ ದೊಡ್ಡ ವಿಚಾರ.
ಹಾಗೆ ನೋಡೋಣ ತಯಾರಿಗಳು ಹಾಗೆ ಏನೆಲ್ಲ ಆಗುತ್ತೆ ಅಂತ ನಿಮಗೆ ಅಪ್ಡೇಟ್ ಮಾಡಿಸ್ತಾ ಇರ್ತೀನಿ. ಹಾಗೆ
ನೋಡಿ ಫ್ರೆಂಡ್ಸ್, ಲೋಟಸ್ ಸೀಡ್ಸ್ ಗ್ರೋ ಆಗಿದೆ ಮತ್ತು ಪ್ಲ್ಯಾಂಟ್ ಕೂಡ ಬಂದಿದೆ ನೋಡಿ. ಇವಾಗ ಇದರಿಂದು ಬೌಲ್ ಚೇಂಜ್ ಮಾಡ್ತಾ ಇದ್ದೀನಿ. ಇದು ಈಗ ಚಿಕ್ಕದಾಗ್ತದೆ ನೋಡಿ, ಗಿಡಗಳೆಲ್ಲ ಬರ್ತಾ ಇದೆ, ಎಲೆಗಳು ಕೂಡ. ಹಾಗಾಗಿ ಬೇರೆ ಬೌಲ್ಗೆ ಹಾಕ್ತಾ ಇದ್ದೀನಿ. ಮತ್ತು ನಿನ್ನೆ ನಾನು ನೀರನ್ನೇ ಚೇಂಜ್ ಮಾಡಿರಲಿಲ್ಲ, ಇವತ್ತು ಫುಲ್ ಒಂಥರ ಮಸ್ಕ್ ಮಸ್ಕ್ ಆಗಿಬಿಟ್ಟಿದೆ ನೋಡಿ ನೀರು. ಹಾಗಾಗಿ ಇವಾಗ ಈ ದೊಡ್ಡ ಗ್ಲಾಸ್ಗೆ ಹಾಕ್ತಾಯಿದ್ದೀನಿ, ಅಂದರೆ ಈ ಪ್ಲಾಸ್ಟಿಕ್ಗೆ ಹಾಕ್ತಾಯಿದ್ದೀನಿ. ಎಲ್ಲ ಸೀಡ್ಸ್ ಕೂಡ ದೊಡ್ಡದಾಗಿ ಪ್ಲ್ಯಾಂಟ್ ಆಗಿಲ್ಲ, ಕೆಲವೊಂದು ಮಾತ್ರ ಆಗಿದೆ. ಆಗಿರೋದನ್ನು ಮಾತ್ರ ಈ ಥರ ಎತ್ತಿ ಅದರಲ್ಲಿ ಹಾಕ್ತಾ ನೋಡಿ, ಚೆನ್ನಾಗಿ ಬಂದಿದೆ ಅಲ್ವಾ. ಇದನ್ನು ಈ ಥರ ಇದರಲ್ಲಿ ಹಾಕ್ತಾಯಿದ್ದೀವಿ. ಬರದೇ ಇರೋದನ್ನೇ ಇದರಲ್ಲಿ ಇಡ್ತೇನೆ. ನಾನು ನಿನ್ನೆ ನೀರು ಚೇಂಜ್ ಮಾಡಿಲ್ಲ, ಯಾಕೆಂದರೆ ಸೀಡ್ಸ್ ಮಾತ್ರ ನಿನ್ನೆ ಓಪನ್ ಆಗಿ ಮೊಳಕೆ ಬಂದಿತ್ತು ನೋಡಿ. ನೀರನ್ನು ಚೇಂಜ್ ಮಾಡಿದ ತಕ್ಷಣ ಮೊಳಕೆನಾರು ಕಟ್ಟಾಗಿಬಿಟ್ರೆ ಅಂತೇಳಿ ಚೇಂಜ್ ಮಾಡಿರಲಿಲ್ಲ, ಇವತ್ತು ಚೇಂಜ್ ಮಾಡ್ತಾಯಿದ್ದೆ ನೋಡಿ. ಈ ಥರ ಬಂದಿದೆ. ಹಾಗೆ ಇದರಲ್ಲಿ ಎರಡು ಉಂಟು ಇನ್ನು. ಇಷ್ಟೇ ಸೀಡ್ಸ್ ಆಗಿದ್ದು. ಇದರಲ್ಲಿ ಈ ನಾಲ್ಕು, ಇದರಲ್ಲಿ ನಾಲ್ಕು ಉಂಟು, ಇದರಲ್ಲಿ ಮೂರುಂಟು. ಅದೆಷ್ಟು ಸೀಡ್ಸ್ ಓಪನ್ ಆಗಿ ಪ್ಲ್ಯಾಂಟ್ಗಳಾಗಿದೆ. ಇನ್ನು ಇದನ್ನು ಮತ್ತೆ ನೀರು ಚೇಂಜ್ ಮಾಡಿ ಇಡ್ತೀನಿ, ನಾಳೆ ಸಿಗ್ಬೋದು ನಮಗೆ ಪ್ಲ್ಯಾಂಟ್ ಇದರಲ್ಲಿ.
ನೋಡಿ ನನ್ನ ಶಿಂಗಾರಿ ಸುಂದರಿ ಎಲ್ಲ ಎಂತ ಮಾಡ್ತಿದ್ದಾರೆ ಅಂತ. ಶಿಂಗಾರಿ ಎಂತ ಮಸ್ತೇನ ನಿಂದು? ಹ್ಞೂ ಸಿಂಗಾರಿ ಬಾಲ ಎಂತಾಗಿದೆ ಗೊತ್ತಾ? ಇಲ್ಲಿ ನೋಡು, ಇದು ಕೆಳಗಡೆ ಇರುವಂಥ ಕೋಲು ಸುತ್ತಕ ಬಿಟ್ಟಿದೆ. ಏನು ಮಾಡ್ರು ಬೆಳಗ್ಗೆಯಿಂದ ಬಿಡಿಸೋದಕ್ಕೆ ಕೊಡೋದಿಲ್ಲ ಅವಳು. ಸಿಂಗಾರಿ ನಿನ್ನ ಬಾಲ ತೋರಿಸು. ಏ ಎಂತಿದೆ ಮಗ, ನನ್ನ ಕೈ ತಿಂತೀಯ ನೀನು? ಹೌದಾ ಹೌದಾ?
ನೋಡಿ, ಅವಳು ಬಾಲ ಫುಲ್ ಗಂಟು ಬಿದ್ದೋಗಿದೆ, ಕಟ್ಟಿಗೆ ಸಿಕ್ಕಿ ಕೋಲು ಬಿಟ್ಟೆ.
ನಮ್ಮನೆಗೆ ಹೊಸ ಹುಂಜಣ್ಣ ಬಂದಿದ್ದಾನೆ ನೋಡಿ, ಇವನೇ ಹೊಸ ಹುಂಜಣ್ಣ. ಇವನೇ ಡಾನ್ ಈಗ ನಮ್ಮ ಮನೆಯಲ್ಲಿ. ನೋಡಿದ್ರೆ ಎಲ್ಲ ಕೋಳಿಗಳನ್ನೂ ಕೂಡ ಹೆದರ್ಸ್ಬಿಟ್ಟಿದ್ದಾನೆ ಇವನು. ಇವನೇ ಡಾನ್ ಈಗ ನೋಡಿ, ನಾನೇ ಡಾನ್ ಅಂತಿದ್ದಾನೆ. ಇಲ್ಲಿ ಭಾರಿ ಮಸ್ತಿದೆ ಈ ಹುಂಜಣ್ಣ. ಹುಂಜಣ್ಣ, ಏ ಹುಂಜಣ್ಣ, ಹುಂಜಣ್ಣ ಭಾರಿ ಫೈಟೆಲ್ಲ ಮಾಡ್ತಾ ಇವನು ಬೇರೆ ಕೋಳಿ ಜೊತೆಗೆ. ನನ್ನ ಮೊಬೈಲ್ ಕುಟ್ಕ ತಿಂದ್ಬಿಡುವೆ ಇವನು. ನೋಡಿ ಅರ್ಗ ನೋಡ್ತಾ ಹೆಂಗಂತ. ನೋಡಿ ನಮ್ಮಣ್ಣನ ತರಕಾರಿ ತೋಟ ಹೆಂಗೋಗಿದೆ ಅಂತ. ಇದು ಬೆಂಡೆಕಾಯಿ ಗಿಡಗಳು ಎಲ್ಲನೂ ಹುಳಗಳು ಬಂದು ತಿಂದುಬಿಟ್ಟಿದ್ದಾವೆ. ಕಾಣೋದಕ್ಕೆ ಮಾತ್ರ ಯಾವ ಹುಳನೂ ಇರೋದಿಲ್ಲ, ಎಷ್ಟೊತ್ತಿಗೆ ಬಂದು ತಿಂದ್ಕೊಂಡು ಹೋಗ್ತದಂತ ಗೊತ್ತಿಲ್ಲ. ಇದು ಕಂಬಳಿ ಹುಳ ಆಗಿರ್ಬೋದು, ಮತ್ತು ಹಸಿರು ಹುಳ ಇರ್ತದೆ ನೋಡಿ, ಎಲೆಗಳನ್ನೆಲ್ಲ ತಿನ್ನುವಂಥದ್ದು ಅದು. ಆಮೇಲೆ ಓತಿಕೇತ ಈ ಥರ ಎಲ್ಲನೂ ಕೂಡ ಬಂದು ತಿನ್ಕೊಂಡು ಹೋಗ್ತದೆ. ಇಲ್ಲಿ ಕಾಡು ನೋಡಿ, ಗಿಡಗಳನ್ನೆಲ್ಲ ಕಾಪಾಡ್ಕೊಳ್ಳೋದೇ ದೊಡ್ಡ ಕಷ್ಟ ಇದು ಅಂತ ಹೇಳಿ. ಆಮೇಲೆ ಇಲ್ಲೊಂದು ಸಣ್ಣ ಹುಳಗ ಉಂಟು ನೋಡಿ, ಇದು ಕೂಡ ತಿಂತದೆ ಎಲೆಯನ್ನು. ಹೀಗೆ ಇದಕ್ಕೆಲ್ಲ ಎಂಥ ಔಷಧಿಯನ್ನು ಹೊಡಿತಾರೆ, ಮೀಲಿ ಬಗ್ಸ್ ಥರದ್ದು ಇದು, ಇದೆಲ್ಲನೂ ಕೂಡ ತಿಂದುಬಿಡ್ತವೆ ನೋಡಿ. ಅದಕ್ಕೆಲ್ಲ ಎಂಥ ಔಷಧಿ ಹೊಡೆಯೋದು ಅಂತ ನನಗೂ ಕೂಡ ಗೊತ್ತಿಲ್ಲ. ಇದು ಹಾಗಲಕಾಯಿ ಬಳ್ಳಿ. ಆಮೇಲೆ ಇದು ನಮ್ಮ ಅಣ್ಣಂದು ಹೀರೆಕಾಯಿ ಚಪ್ಪರ ಅಣ್ಣಂದು ನೋಡಿ, ತುಂಬ ಚೆಂದಾಗಿದೆ. ಆದರೆ ಏನೋ ಒಂಥರ ಕೆಳಗಡೆ ಅಲ್ಲಿ ಎಲೆಗಳು ಕೂಡ ಹಣ್ಣಾಗಿಬಿಟ್ಟಿದೆ. ಕಾಯುವಾಗಿದೆ ಹೀರೆಕಾಯಿ ನೋಡಿ, ಹೀರೆಕಾಯಿ ಆಗಿದೆ ಅಣ್ಣನ ಚಪ್ಪರದಲ್ಲಿ. ಇದರ ಇಲ್ಲಿ ಒಂದಾಗಿದೆ, ಆಮೇಲೆ ಇಲ್ಲೂ ಕೂಡ ಒಂದಾಗಿದೆ ನೋಡಿ. ಇದು ನೋಡಿ ಅವತ್ತು ನಾನು ಮಾಡಿರೋದು ನನ್ನ ತರಕಾರಿ ತೋಟ, ಅಂದರೆ ಹೀರೆಕಾಯಿ ಚಪ್ಪರ. ಇದರಲ್ಲಿ ಎಷ್ಟು ಕಾಯಿ ಆಗಿದೆ ಗೊತ್ತಾ? ತುಂಬ ದೊಡ್ಡ ದೊಡ್ಡ ಕಾಯಿ ನೋಡಿ, ಭಯಂಕರ ದೊಡ್ಡ ಉಂಟಲ್ವ ಕಾಯಿ. ಇಲ್ಲಿ ಒಂದು
ನೋಡಿ, ಇಲ್ಲಿ ಒಂದಾಗಿದೆ. ಭಯಂಕರ ದೊಡ್ಡ ದೊಡ್ಡ ಕಾಯಿಗಳಾಗ್ಬಿಟ್ಟಿದೆ ನನ್ನ ಹೀರೆಕಾಯಿ ಚಪ್ರದಲ್ಲೆಲ್ಲ. ಅಣ್ಣನ ಹೀರೆಕಾಯಿ ಚಪ್ರಕ್ಕಿಂತಲೂ ನನ್ನ ಹೀರೆಕಾಯಿ ಚಪ್ರದಲ್ಲಿ ಕಾಯಿ ಜಾಸ್ತಿ ಆಗಿದೆ. ಅದು ಅಷ್ಟೊಂದು ಒಳ್ಳೆಯದಾಗಿ ಇಲ್ಲ ಇದು ಚಪ್ರ. ಏನು ಇಲ್ಲಿ ಒಂದು ಕಾಯಿ ಆಗಿದೆ, ಸಣ್ಣ ಸಣ್ಣದು, ತುಂಬ ಕಾಯಿಯಾಗಿದೆ ನನ್ನ ಗಿಡದಲ್ಲಿ. ಹಾಗೆ ಮತ್ತು ನೋಡಿ ಶುರುವಾಗಿದೆ ಇಲ್ಲಿ ಈ ಇರುವೆಗಳ ಕಾಟ. ಎಂಥ ತರಕಾರಿನೂ ಮಾಡೋದಕ್ಕೆ ಕೊಡೋದಿಲ್ಲ. ನೋಡಿದ್ರ ಹೀಗಾಗಿದೆ. ಸುಮಾರಷ್ಟು ಕಾಯಿಯಾಗಿದೆ ನನ್ನ ಚಪ್ರದಲ್ಲೇ. ಅಣ್ಣಂದು ಆಗಿರೋದು ಎರಡೇ ಕಾಯಿ, ಉದ್ದ ಆಗಿದೆ. ಇದರಲ್ಲಿ ಒಂದು 5-6 ಕಾಯಿ ಮೇಲಾಗಿದೆ, ಸಣ್ಣ ಸಣ್ಣ ಉಂಟು. ಸೊ ಫ್ರೆಂಡ್ಸ್, ಟೈಮ್ ಇವಾಗ 12:30 ಆಯಿತು. ನಾನು ಹೊಳೆಗೆ ಬಂದಿದ್ದೀನಿ, ನಮ್ಮನೆ ಹತ್ರ ಉಂಟಲ್ಲ ಹೊಳೆ, ಅದಕ್ಕೆ. ಯಾಕೆಂತಂದರೆ ಒಂದಿಷ್ಟು ಪ್ಲ್ಯಾಂಟ್ಸ್ ಅಂದರೆ ಮನಿ ಪ್ಲ್ಯಾಂಟ್ಸನ್ನು ನಾನು ನೀರಲ್ಲಿ ಇಟ್ಟಿದ್ದೆ ನೋಡಿ, ಅದು ಎಲ್ಲನೂ ಬೇರು ದೊಡ್ಡದಾಗ್ತಾ ಇದೆ. ಅದಕ್ಕೆ ಸಪೋರ್ಟಿಗೆ ಕಲ್ಲನ್ನು ಹಾಕಬೇಕು. ಹಾಗಾಗಿ ಹೊಳೆಯಲ್ಲಿರುವಂಥ ವೈಟ್ ವೈಟ್ ಕಲರ್ ಚಂದ ಚಂದ ಕಲ್ಲನ್ನು ತಗೊಂಡು ಹೋಗುವಂತ ಬಂದೆ. ಮತ್ತು ತೋಟದಲ್ಲಿ ಅಮ್ಮನ ಕಡೆಯವರೆಲ್ಲರೂ ಇದ್ದಾರೆ, ಅಂದರೆ ತೆಂಗಿನಕಾಯಿ ಕೊಯ್ಲಾಗ್ತಿದೆ. ಹಾಗಾಗಿ ಅವ್ರು ಹೇಗೂ ಇರ್ತಾರ. ಮತ್ತು ಮಳೆಗಾಲ ಶುರುವಾದವಾಗಿಂದ ಹೊಳೆ ಕಡೆಗೆ ಬಂದೇ ಇಲ್ಲ, ಇವತ್ತು ಬಂದಿದ್ದೀನಿ. ಎಂಥ ಕ್ಲೀನ್ ಆಗಿದೆ ಗೊತ್ತಾ ಹೊಳೆ. ಹಾಗೆ ಬನ್ನಿ ನೋಡುವ. ನೋಡಿ ನಮ್ಮ ಹೊಳೆ ನೀರಂತೂ ನೋಡಿ ಅಲ್ಲಿವರೆಗೂ ಹೋಗಿತ್ತು. ಆಗ ಈ ಗಿಡಗಳೆಲ್ಲ ಹೆಂಗಾಗ್ಬಿಟ್ಟಿದೆ ಅಂತ ನೋಡಿ, ಇದ್ರ ಹೈಟಿಗೆ ಹೋಗಿತ್ತು ನೀರು. ಇದೆಲ್ಲ ನೋಡಿ ಫುಲ್ ತೊಳ್ಕೊಂಡೋಗ್ಬಿಟ್ಟಿದೆ. ಮತ್ತು ನಮ್ಮನೆದು ತೆಂಗಿನಕಾಯಿ ಎಲ್ಲನೂ ಅಲ್ಲಿ ಬಿದ್ಕೊಂಡಿದೆ, ಅದನ್ನು ಕೂಡ ಆರಿಸ್ಕೊಂಡು ಹೋದಂಗಾಯ್ತು. ಈಗ ತೋಟಕ್ಕೆ ಬಂದಿದ್ದು, ತೋಟಕ್ಕಲ್ಲ ಸಾರಿ, ಹೊಳೆಗೆ ಬಂದಿದ್ದು. ಹಾಗೆ ಇಲ್ಲಿ ಎಂಥ ಚಂದ ಚಂದ ಕಲ್ಲುಗಳುಂಟು ಗೊತ್ತಾ, ಅದನ್ನೆಲ್ಲ ತಕೊಂಡು ಹೋಗ್ಬೋದು. ಈಗ ನೀರು ಸಣ್ಣಾಗಿದೆ, ನಾವು ಹಾದು ಹೋಗ್ಬೋದು ಈಚೆಯಿಂದ ಆಚೆಗೆ. ಮತ್ತೆ ನೀರು ದೊಡ್ಡ ಇಲ್ಲ, ಮತ್ತೆ ಮಳೆ ಎಲ್ಲ ಕಡಿಮೆ ಆಗಿದೆ ನೋಡಿ. ಇವತ್ತು ಒಂದು ಮಳೆ ಬಂದಿತ್ತು ಅಷ್ಟೇ, ಮಳೆನೂ ಫುಲ್ ಕಡಿಮೆ ಆಗಿಬಿಟ್ಟಿದೆ. ಇವಾಗ ನಾನು ಆ ಜಾಗಕ್ಕೆ ಹೋದರೆ ಬೇಕಾದಷ್ಟು ಕಲ್ಲು ಸಿಗ್ತದೆ, ಅಲ್ಲಿಗೆ ಹೋಗಬೇಕು. ನೋಡಿ ಹೊಳೆ ಮಧ್ಯೆ ಬಂದಿದ್ದೀನಿ ನಾನು. ಅಣ್ಣನ ಕಡೆಯವರಲ್ಲಿದ್ದಾರೆ ನೋಡಿ. ನೋಡಿ ಯಾವ ಥರ ಡಿಸೈನ್ ಬೇಕಿದ್ರೂ ಸಿಗ್ತದೆ, ಯಾವ ಕಲರ್ ಬೇಕಿದ್ರು ನೀವು ನೋಡಿದ್ರೆ. ಅದು ನಮ್ಮನೆ ತೋಟ.
ನೋಡಿ, ನೀರು ಫುಲ್ ಇದೆಯಲ್ಲ, ನೀರಲ್ಲಿರುವಂಥದ್ದು ಕಾಣಿಸ್ತದೆ. ಈ ಥರ ಜಾಗದಲ್ಲಿ ಇದ್ರೆ ತಕೊಂಡು ಹೋಗ್ಬೋದು. ನಾನೊಂದಿಷ್ಟು ಕಲ್ಲನ್ನು ಮತ್ತೆ ತಗೊಂಡೆ ನೋಡಿ. ಅಂದ್ರೆ ಈ ಥರದ್ದು ಚಂದ ಚಂದ ಕಲ್ಲೆಲ್ಲ ಇರ್ತದೆ. ಇದನ್ನೆಲ್ಲ ಪೇಂಟ್ ಮಾಡೋನು ಕೂಡ ನಾವೆಲ್ಲ ಬಳಸ್ಬೋದು ಗಾರ್ಡನಿಗೆ. ಇಲ್ಲ, ಇದಿಷ್ಟನ್ನು ತಕೊಂಡೆ. ಯಾವ ಥರ ಕಲ್ಲರಿನ ಬೇಕಿದ್ರೂ ಸಿಗ್ತದೆ. ಇದು ನೋಡಿ, ಏನು ಚಂದ ಉಂಟು ಕಲ್ಲು. ಫ್ಲ್ಯಾಟ್ ಇದು ಕಲ್ಲು. ನೋಡಿ, ಅಲ್ಲಿ ಅಣ್ಣ ತೆಂಗಿನಕಾಯಿ ಎಲ್ಲ ಕೊಯ್ತಿದ್ರಲ್ಲ, ಅದು ಹೊಳೆಲೆಲ್ಲ ಬಿದ್ದೋಗ್ತದೆ, ಅದನ್ನೆಲ್ಲ ಆರಿಸ್ಬೇಕು. ನೋಡಿ, ಇಲ್ಲಿ ನಮ್ಮನೆ ಬುಲ್ಲಣ್ಣ. ಏನಾ? ಹಾಂ, ಬುಲ್ಲಣ್ಣ, ಬುಲ್ಲಣ್ಣ, ಎಂಥದ್ದು ಬುಲ್ಲಣ್ಣ? ಹ್ಞೂ, ಅದು ಎಷ್ಟು ಸರಿ ಮೀಸಿ ತೋರಿಸೋದು? ಬಿಸಿಲಲ್ಲಿ ಬಂದು ಮಲ್ಗಾನೆ ಇವನು. ಬಾ ಬೀರ, ಬಾ ಬೀರ, ಬಾ, ಹತ್ತು ಬಾ. ಹೇ ಬೀರ, ಹತ್ಕ ಬಾ, ಹತ್ತು ಮೇಲೆ ಹತ್ತು. ಹ್ಞೂ, ಹತ್ತು.